ಜೈ ಶ್ರೀ ಗುರುದೇವ್. ಈ ಬಾರಿಯ ಅಕ್ಷಯ ತೃತೀಯ ಮಕರ ರಾಶಿಯವರಿಗೆ ಅತ್ಯುತ್ತಮವಾದಂತಹ ವರ್ಷ ಆಗಿರ್ತದೆ. ಯಾರು ಮಕರ ರಾಶಿಯವರಾಗಿರ್ತೀರ ಅಥವಾ ಕುಂಭ ರಾಶಿಯವರಾಗಿರ್ತೀರ, ಮಕರ ರಾಶಿಯವರು ಇನ್ನೇನು ಸಾಡೆ ಸಾತಿಯನ್ನು ಮುಗಿಸ್ಕೊಂಡು ಹೊರಗಡೆ ಬಂದಿದ್ದಾರೆ, ಕುಂಭ ರಾಶಿಯವರು ಸಾಡೆ ಸಾತಿ ಒಂದು ಕೊನೆ ಹಂತದಲ್ಲಿದ್ದಾರೆ. ಹಾಗಾಗಿ ಶನೇಶ್ವರನ ಕೃಪೆಗೋಸ್ಕರ ಈ ಬಾರಿ ಅಕ್ಷಯ ತೃತೀಯದಂದು ತಾವುಗಳು ಮಕರ ರಾಶಿಯವರು ಮತ್ತು ಕುಂಭ ರಾಶಿಯವರು ತಮ್ಮ ಮಧ್ಯದ ಬೆರಳಿಗೆ, ಮಿಡಲ್ ಫಿಂಗರ್ಗೆ ನೀಲಮಣಿ ಅಂತ ಒಂದು ಸ್ಟೋನ್ ಬರ್ತದೆ. ಇದು ಶನೇಶ್ವರನ ಒಂದು ರಾಶಿ ಉಂಗುರ, ಶನೇಶ್ವರನ ಪ್ಲಾನೆಟ್ ಸ್ಟೋನ್. ಯಾರು ನೀಲಮಣಿಯನ್ನು ತಮ್ಮ ಮಧ್ಯದ ಬೆರಳಿಗೆ ಧಾರಣೆಯನ್ನು ಮಾಡ್ತಾರೋ ಅವರಿಗೆ ಈ 2025ನೇ ವರ್ಷ ಅತ್ಯಂತ ಯಶೋದಾಯಕವಾದಂಥ ಶ್ರೇಷ್ಠವಾದಂಥ ಯಶಸ್ಸಿನ ಉತ್ತುಂಗಕ್ಕೆ ತಗೊಂಡೋಗ್ಲಿಕ್ಕೆ ಸಹಕಾರವನ್ನು ಕೊಡ್ತದೆ. ನಂಬಿಕೆಯಿಂದ, ಶ್ರದ್ಧೆ ಭಕ್ತಿಯಿಂದ ತಮ್ಮ ಮಧ್ಯದ ಬೆರಳಿಗೆ ನೀಲಮಣಿ ಅನ್ನೋಂಥ ಒಂದು ಶನೀಶ್ವರನ ಸ್ಟೋನ್ನ ಧಾರಣೆಯನ್ನು ಮಾಡಿ ಈ ಬಾರಿಯ ಅಕ್ಷಯ ತೃತೀಯವನ್ನು ಮತ್ತಷ್ಟು ಮಗದಷ್ಟು ಯಶಸ್ಸಿನ ದಿನವಾಗಿ ತಾವು ಮಾರ್ಪಾಡುಗೊಳಿಸ್ಕೋಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.